ಕತೆ ಬೋದು ಯಾನು ವಿಲನ್ ಮಾಡ್ತೀವಿ ಜನಕ್ಲೆಗ್ ಮುಟ್ಟಾತನ ದೂರ ಆತನ ಜನಕ್ಲೆಗ್ ಎನ್ನಡ ಪಾತೆರು ದಾಯಿ ಬೊಕ್ಕ ಇಂಚ ಪಾತೆರು ಬೊಕ್ಕ ಎನ್ನ ಬೊಕ್ಕ ಎನ್ನ ಕ್ಲೋಸ್ ಆಗ್ತದೆ ಮಸ್ತ್. ಸೊ ಈರು ಇಂಚನ ಮಾರ್ರೆಗೆ ಏನು ಇರ ನಾಟಕ ಪೋಡಿಗೆ ಹಾಕೊಂಡು ಇನ್ನ ಕೈತಡೆ ಬರ್ಬೋದು ದಿನ ಹಾಕೊಂಡು.
ಹಾಯ್ ಹಲೋ ಮಾತರಗ್ಲ ನಮಸ್ತೆ. ಯಾನ್ ನಿಕ್ಲ ಮೋಕೆದ ಹರಿಣಿ ಪಾತೆರಂದುಲ್ಲ. ಇನಿ ಎಂಕುಲ್ ತಿಮ್ಮಪ್ಪ ಕುಲಾಲ್ ಮೇರನೆ ಭೇಟಿಯಾಯ ದಯಪಂಡ ಶೂಟಿಂಗ್ ಒಂದುಂಟು ಎಂಕಲ್ನ. ಸೊ ಅರಡ ಒಂಜಿ ಚೂರು ಪಾತೆರ್ಗ ಪನ್ನಗ ಅರ್ ಪಾತೆರ್ನಾಗ ಪಾತೆರ್ನಾಗ ಮಸ್ತ್ ಖುಷಿ ಒಂದಿತ್ತಣೆ ಎಂಕಂತು. I can camera on ಮಲ್ತೆ. Camera on ಮಲ್ತನಾಗ ಅರ್ ಕೇಂಡೇರಿ ಇರು ವಿಡಿಯೋ ಮಂತೊಂದುಲ್ಲಾರ ಅಂದ. ಸರ್, ಯಾನ್ ವಿಡಿಯೋ ಮಲ್ತೊಂದುಲ್ಲ ಅಪ್ಪಂಡ ಎನ್ನ ಲೈಫ್ ಎನ್ನ ಕೆಲವೊಂಜಿ ವಿಷಯಗಳನ್ನು ಇರಡ ಶೇರ್ ಮಲ್ಪೆ ಪಂಡೇರಿ. ಓಕೆ ಸರ್, ಖಂಡಿತ ಪಂಡೆ. ನಮ್ಮ ತುಲೆ ನಮ್ಮ ಕೆಲವೊಂಜಿ ಪಾತ್ರಲೇನುಂಡತಿ ಅಭಿನಯ ಮಲ್ಪನಾಗ ಜನಕಲ್ಲ ಮನಸ್ಸಿಗೆ ಏತ್ ಮುಟ್ಟ ಆಪುಂಡು ಪನ್ಪನೇಕ್ ಕೆಲವೊಂಜಿ ಉದಾಹರಣೆ ಕೊರ್ಪೆರ್ ತುಲೆ. ಬೇತೆರ್ನಲತ್ ಅರ್ನ ಪಾತ್ರನೇ ಜನಕ್ಲೆಗ್ ಒಡೆ ಮುಟ್ಟ ಮುಟ್ಟುದುನ್ ಪನ್ಪನೇಕ್ ಉದಾಹರಣೆ ತುಲೆ. ಬಟ್ ಯಾಲ್ನ ಈ ಮೇರ್ನ ಪಾತ್ರನ ತೂದುಂಡತಿ ಕೆಲವೊಂಜಿ ಆ ಎಂಕಲ ಮೇರ್ ಒಂಥರ ಹೇಟೆಸ್ಟ್ ಪರ್ಸನ್ ಲಕ್ಕ ಇತ್ತೆರ್. ಬಟ್ ಆರ್ ಹಾರ್ಟ್ಲಿ ಮಸ್ತ್ ಎಡ್ಡೆ ಪಂಡ ಮಸ್ತ್ ಎಡ್ಡೆ ಜನ. ಬಟ್ ನಿಕ್ಕುಲು ಯಾರ್ನ ಬಯಡ್ದು ಕೇನ್ಲೆ ಬಲೆ ಎಂಚಿನ ಪಂಡದ.
ನಮಸ್ಕಾರ.
ನಮಸ್ತೆ.
ಯಾನ್ ತಿಮ್ಮಪ್ಪ ಕುಲಾಲ್ ಬಿ ಸಿರೋಡು ಕಲಾವಿದೆ. ತೆಲಿಕೆದ ಬಲ್ಲಿ ಡಾಕ್ಟರ್ ದೇವದಾಸ್ ಕಾಪಿಕಾಡ್ ಎಂಕಲ್ನ ಗುರುಕುಲು. ಅರ್ನ 59ನೇ ನಾಟಕ ಇತ್ತ ಒಂದೊಂದು ಹೊಸತು.
ಅಂದೆ.
ಎಲ್ಲ ಸೆಪ್ಟೆಂಬರ್ 1 ತಾರೀಕು ರಿಲೀಸ್. ಏರ್ಲ ಗ್ಯಾರಂಟಿ ಅತ್ತು.
ನಾಟಕದ ಪುದರ್. ಯಾನು
ನಾಟಕದ ಪುದರ್ ಏರ್ಲ ಗ್ಯಾರಂಟಿ ಅತ್ತು. 59 ನಾಟಕಗಳು ಆ್ಯಕ್ಟ್ ಮಾಡ್ತೆ.
ಅಂದೆ.
ಫಸ್ಟ್ ಸ್ಟಾರ್ಟಿಂಗ್ ಮೂಜಿ ಶೋ ಮೂಜಿ ಡ್ರಾಮಾ ಅನಾಗ ಯಾನ್ ಇಜ್ಜಾಂಡ್ ಆ್ಯಕ್ಚುಲಿ. ಪಂಡ ಬಲೆ ಚಾಪರ್ಕ ಗಂಟೆ ತಾಂದ್ರೆ ಈರ್ ದೂರ ಮೂಜಿ ನಾಟಕ ಅನಾಗ ಯಾನ್ ಇಜ್ಜಾಂಡ್. ಐದಕ್ಕೊಂದು 4 ವರ್ಷ ದೇವದಾಸ್ ಕಾಪಿಕಾಡ್ರು ಚಾಪರ್ಕ ತನ್ನುನು ಅಂತೆ ಸ್ಥಗಿತ ಮಂತಿತ್ತು. ದಾಯ ಪಂಡ ಕಲಾವಿದರ್ನ ಹೊಂದಾಣಿಕೆ ಆವೊಂದಿಜ್ಜ ನಂಚಾದು. ಐದು ಬೊಕ್ಕ ರೀಸೆಟ್ ಆನಾಗ ಕಾಪಿಕಾಡ್ನೊಟ್ಟಿಗೆ ಯಾನ್ ಸೇರಿಯ. 32ನೇ ವರ್ಷ ಯಾನ್ ಕಾಪಿಕಾಡ್ನೊಟ್ಟಿಗೆ ಒಂಜೇ ತಂಡಡುಪ್ಪುನಿ 32ನೇ ವರ್ಷ. ಎನ್ನ ಲೆಕ್ಕೊಡು ಎನ್ನ ಲೆಕ್ಕೊಡು ಈತನೇಟ ಏರ್ಲ ಒಂಜಿ ಟೀಮುಡು 32 ವರ್ಷ ಬುಡ್ಲೆ.
ಆತ್ ವರ್ಷ ಆಬ್ವಿಯಸ್ಲಿ ಏರ್ಲ.
ಒಂಜಿ ರಡ್ಡನೇ ಇಂಜಿನ ಬಂದಾಗ ನೆಕ್ಸ್ಟ್ ಗ್ಲಾವರೆ ಚಾನ್ಸ್ ಇಜ್ಜಿ. ಎನ್ನ ರೆಕಾರ್ಡ್ ವಂಚನೆ ಒರಿಯುನು.
ಖಂಡಿತ.
ಆಯರ್ನ 59 ನಾಟಕೊಡ್ಲ ಆಕ್ಟ್ ಮಂತದೆ. ಒಂಜಿ 15-20 ಸಾವಿರದ್ದು ಮಿತ್ತು ಸ್ಟೇಜಿಗೆ ಪೋತೆ.
ವಾವ್, ಗ್ರೇಟ್.
Dubai, Bahrain, Muscat, Kuwait, Qatar, ಬಾಂಬೆ, ಡೆಲ್ಲಿ, ಕೇರಳ ಗಿರಳ ಪೂರ ಉಂಡೆ, ಕುಂದಾಪುರ ಇದು ಪೂರ ಒಂದು ಅಂಚ.
ಓ, ಅಂಚಲ ಪೊತ್ತು. ಹಾ ಹಾ
ಅದಕ್ಕೆ ಇತ್ತೆ ನಾಟಕ ಒಂದುಂಡು ಹೆಚ್ಚಾದ ಮನ್ಪುನಿ ವಿಲ್ಲನ್ ಕ್ಯಾರೆಕ್ಟರ್.
ಈ ರೈಕೆ ಸೂಟ್ ಆಪ ತೂರ ಪಂಡ ಒಂಜಿ ಡ್ರಿಂಕ್ಸ್ ಮ್ಯಾನ್ ಒಂಜಿ ವಿಲ್ಲನ್ ಅತೆ.
ಬಾಡಿ ತೆಕ್ಕನ ವಾಯ್ಸ್.
ಅಂದ್. ಅಂದ್ ಅಂದ್, ಖಂಡಿತ.
ಗುರುತಿಸಾಯಿನಿ ಪುದರ್ದೀತಿಜಿ ನಾಟಕದ ಶುಭಕರ್ಣ ಪಾತ್ರಡು ಗುರುತಿಸಾಯರು. ಅದಕ್ಕೆ ಉದಾಹರಣೆ ನೀವು ನಗರ ನಮಸ್ಕಾರ ಮಾಸ್ಟರ್ ನಾಟಕಡು ಯಾನು ಸದಾಶಿವ ಅಮೀನ ನಮ್ಮೇರ್ನ ಕ್ಯಾರೆಕ್ಟರ್, ನಾನು ಅರ್ಧ ಮಗನ ಕ್ಯಾರೆಕ್ಟರ್. ನಮ್ಮ ಮಗಲು ಧೃತಿ ಸಾಯಿ ಅಂತ. ಅಕ್ಲೆ ರಡ್ಡು ಜನಕ್ಕೆ ನಾನು ಟಾರ್ಚರ್ ಕೊಡೊಂದಿತ್ತು. ನನ್ನ ಮಗಳಿಗೆ ಸಿಸ್ಟಮ್ ಶಿಸ್ತು ಕಲ್ಪ ಪಂಡ ಶಾಲೆ ಬಿಡಿಗೂಡ್ಲೆ, ಕಾಲೇಜ್ ಬಿಡಿಗೂಡ್ಲೆ ಇಲ್ಲಡೆ ಆಡೋದು. ಅರ್ಧ ಗಂಟೆ ಲೇಟ್ ಆಂಡ ದಾನೆ ಲೇಟ್ ಅಂತ ಪೂರ ಆ ನಮ್ಮನೆ ಟಾರ್ಚರ್ ಕೊಡ್ತಿತ್ತು. ಅಮ್ಮೇರೆಗ್ ನೆರೊಂದಿಪ್ಪು, ಪಿದಾಯಿ ಪಿದೆ ಹೋಪರ್ ಇದು ಬೋರ್ಡೈನ ಕಂತು ಬಾದು ತಿಗಳ ಕಂತು ದಕ್ಪೇತ ಪಿರದಾಯಿ ಬೋಪರ್ ಅಂತ ಪೂರ ನೆರ್ಪೆ. ಅವೇ ನೆಟ್ ನಾಟಕಗಳು ಲಾಸ್ಟ್ ಸೀನ್ ನನಗೆ ನನಗೆ ಹೊಸತು ಇಲ್ಲಿ ಕಟ್ಟದು ಎನ್ನ ಇಲ್ಲೋ ಕೆಲವು ಪೋನಾಗ ಅಮ್ಮೇರಿ ಯಾಂದದ ಅನ್ಕೊಡು ಏನಿದೆ. ಅರೆ ಆಶ್ರಮ ಬಾಡು. ನಾನು ಆಶ್ರಮ ಬಾಡಂದ್ರಲ್ಲೇ ಅಲ್ಲಿ ನನ್ನ ದೋಸ್ತಿಯರು ಇಲ್ಲಿ ಅದೇ ಒಂದು ಮಣಿಪಾಲಡ್ ಆವೊಂದಿಪ್ಪುನಾಗ ಮಾರ್ನಿಂಗ್ ಶೋ 11 ಗಂಟೆದ ನಾಟಕ. ಪಗೆಲ್ದ ಮಿನ್ಯಾಂಡ ರಾತ್ರಿ ಮಿನ್ಯಾಂಡ ಒಲ್ಲ ಪರ್ದು ಅಂಚಂದ ನೀವು ಒಂದು ಟಿಕೆಟ್ದ ನಾಟಕ. ಸಿಂಡಿಕೇಟ್ ಹಾಲ್ ಮಣಿಪಾಲಡ್ 2000 1000 ticket high full house full ಆತ. ಲಾಸ್ಟ್ ಸೀನ್ ಆದ ಅಮ್ಮೇರೆನು ನೆಕ್ ಆಶ್ರಮ ಕೊನಪ್ಪು ನಾನು ನೆರೊಂದಿಲ್ಲ. ಆಶ್ರಮ ಪೋಲೆ ಅಂಚೆ ಪೋಲೆ ಎನ್ನ ಬಡಿಗೆ ಅಂಚೆ ಪೋಲೆ ಇಂಚೆ ಪೋಲೆ. ಪಬ್ಲಿಕ್ ಒಂಜಿನ ಲಕ್ ರಪ್ಪ ಲಕ್ ಲಕ್ ನೆರ್ನಿ. ಪಬ್ಲಿಕ್ ಒಂಜಿನ ಲಕ್ ರಪ್ಪ ಲಕ್ ಲಕ್ ನೆರ್ನಿ.
ದಾಯೆಗ್? ಇನ್ವಾಲ್ವ್ ಆತೇರು.
ಇನ್ವಾಲ್ವ್ ಆತೇರ. ಅರೆಗೆ ದಾದ ಮನ್ನಾಗ ರಿಯಲ್ ಇಂಚನೆ ಯಾನ್ ಅಂಚನೆ ಎಂದಾತ್ನ ಅರೆಗೆ. ಆ ದೆತ್ತಿ ನಿಕ್ ಇಂಚ ಮತ್ತು ಓಲ ನಟ್ಟೆಡೆ ಅಪ್ಪ.
ಬೀಪ್ ಸೌಂಡ್ ಕೊರ್ಪೆ ಮನೆ.
ಹೆಂಗೆ ಯಾನೇ ಪೋಡಿ ಬರುತ್ತೆ ಮಸ್ತ್ ಸರ್.
ಅಂಚ ಆಯ್ದು ಬೊಕ್ಕ.
ನೆಟ್ ಅಂಚ ಇರಗಾನ ಖುಷಿ ಆಪುಂಡ ಬೇಜಾರಾಪುಂಡ?
ಏ, ಖುಷಿ ಅವು.
ಖುಷಿ ಆಪುಂಡ ಅಪ್ಪಣ ಆತ ಇನ್ವಾಲ್ವ್ ಆತೇರಿಂದು ಅದೇ ಕ್ಯಾರೆಕ್ಟರ್.
ಇನ್ವಾಲ್ವ್ ಆತೇರು ಒಂಜಿ ರಡ್ನ ಇಂಚ ಮನ್ನ ಎನ್ನ ಪಾತ್ರ ನಕಲು ದೆತ್ತೊಂದು.
ದೆತ್ತೊಂದೇರು ಆತ ಗೆತ್ತೊಂದೇರು.
ಅವು ಆಶೀರ್ವಾದ ಎಂಕ್ಲೆ.
ಅಂದ ಅಂದ ಎಕ್ಸಾಕ್ಟ್.
ಅಕ್ಲೆ ಇಂಚಿನ ನೆರಂದಲ್ಲ ಇಂಚಿನ ಮಂತಲ್ಲ ಅವು ಎಂಕ ಆಶೀರ್ವಾದ.
ಖಂಡಿತ.
ಒಂದು ನಮಸ್ಕಾರ ಮಾಸ್ಟರ್. ರೀಸೆಂಟ್ ಕರಿನ ವರ್ಷ ಎಂಕ್ಲೆ ಬಾಂಬೆ ಬೋದಿತ್ತ ಪುದರ್ದಿದಾಂಡ ನಾಟಕ. ಕರಿನ ವರ್ಷ ಒಂಜಿ ಕತ್ಕಡ್ ಮಾಸ್ಟರ್ನ ಎನ್ನ ಮಾಸ್ಟರ್ನ ಎದುರಿನ ನಡತಿನ ಘಟನೆ. ಬೊಕ್ಕೊಂಜಿ ಆ ನಾಟಕ ಪೂರ ಅದು ಬ್ಯಾಗ್ ಬತ್ತೊಂದು ಇಂಚಿನ ನಾಟಕ ಡ್ರೆಸ್ ಬತ್ತೊಂದು ಪಿದೈ ವ್ಯಾನಿಗೆ ಒಂದು ಬನ್ನಾಗ ಒಂಜಿ ನಾಲೈದು ಜನ ಪೊಂಜನಗಳು ತೊಂದೇರು. ನಾಟಕ ತೂದು ಬತ್ತೊಂದು ತೊಂದೇರು ಪೊಂಜನಗಳು ನಾಲ್ಕು. ನಾನು ಬ್ಯಾಗ್ ಬತ್ತೊಂದು ಬರೋದಿಲ್ಲ ಆಯ್ತು ಒತ್ತಿ ಏನಂತ ತೂದು ಬಂದೆ, ಆ ಜನ ಬತ್ತನ ಆ ಜನ ಬತ್ತನ ಪೊಯ್ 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 ಪೊಯ್. ಯಾನಾಗ್ಲಿ ತಾಟಿ ಕೊಡ್ಲೆ ಉಂತ ಯಾನಿ ಅಂತ ಬಂದೆ. ಅಕ್ಕ ಯಾನ ಅವಳು ಮಾತ್ರ ಅಂಚ ಸ್ಟೇಜಿಗೆ ಇದೈ ಬಂದಾಗ ಅಂಚ ಹೆಜ್ಜಿ ಅವನು ಎಂಕು ಎಂಕು ಭಾರಿ ಖುಷಿಲ ಅಂದ್ ಒಂಜಿ ಮೆಕ್ ಎನ್ನ ಪಾತ್ರ ಅಡೆ ಮುಟ್ಟ.
ಗೆತ್ತೊಂದೇರು.
ಆಯ್ತು ಬೊಕ್ಕ ಒಂದು ಸರ್ತಿ ಪಿರೊಂದು ಸರ್ತಿ ಅವುಲಿ ಬಾಂಬೆ ನಾಟಕ ಆನಾಗ ನಾಟಕ ಪೂರ ಅದು ಫ್ಯಾಮಿಲಿ ಪೂರ ಉಲೈ ಬರ್ತೀರಿ ಬಾಂಬೆ ಊರ್ದಕ್ಲು ಬರ್ಪೇರು ಅನ್ನೋ ಖುಷಿ ಆಗ್ಲಿ ಪಾಪ.
ಖಂಡಿತ.
ಬರ್ಪೇರು ಫ್ಯಾಮಿಲಿ ಪೂರ ಉಲೈ ಬರ್ತದ್ದು ಮಾತೇನೊಟ್ಟಿ ಸೆಲ್ಫಿ ದೆಪ್ಪೇರು. ಅಂಚೆ ಎನ್ನೊಟ್ಟಿಗೆಲ್ಲ ಸೆಲ್ಫಿ ದೆಪ್ಪರೆ ಬಂದಾಗ ಪೂರ ಅಂಜನಕ್ಲು ಬರ್ತೀರಿ ಉಂತೀರು. ಅಕ್ಲನ ಬಡಿದಿ ಮೆಗ್ದಿಯಲ್ಲಿ ಪಲೆಯಲ್ಲಿ ಬರುತ್ತೀರಿ. ಏ ಬಲೆ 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 ಎಲ್ಲಿತ್ತೀರಿ. ಏ ಅದೇ ತೊಟ್ಟಿಗೆ ಬರ್ಚಿ ಆದಿ ತೊಟ್ಟಿಗೆ ಬರ್ಚಿ ಪೋಯಿನಿ.
ಎಂಚಿನ ಬನ್ಲೆಗೆ.
ಅಂದಂದಿಜಿನಲ್ಲ.
ಐಟ್ ಬಂದ ಎನ್ನ ಕ್ಯಾರೆಕ್ಟರ್ ಅಂಚೆ ಇತ್ತು ಉದರ್ದಿದ ಲಂಚನೆ ಉಂಟು, ನಮಸ್ಕಾರ ಮಾಸ್ಟರ್ ಲಂಚನೆ ಉಂಟು.
ತುವಾರ್ಲಿ ಇರುವಂತರ ಡ್ರಿಂಕ್ಸ್ ಮಂತಿಲ್ಲ ಕಡೆ ತೋಜುವಾರು.
ನಾಯ್ದ ಬೀಲ ನಾಟಕಗಳು ಅಂಚನೆ ಐಟ್ ಪರಂಗಿ ಬೆಟ್ಟಡ ಆಯ್ನ ಘಟನೆ ಉಂಟು. ಅವಳು ಆ ನಾಟಕ ಪೂರ ಬೊಕ್ಕ ಎನ್ನ ಫ್ರೆಂಡ್ ಊರಿ ಅಲ್ಪದ ಆ್ಯಕ್ಟರ್ ಉಲ್ಲೆ ದೀಕ್ಷಿತ್ ಆಯ್ ಆಯಡ ಅದನ್ನು ಕೇಳಿ ಅದನ್ನು ನಿಜ ಜೀವನದ ಲಂಚನೆ.
ನಿಖಲ್ ಈರು ಯಾನ್ ಯಾನ್ ಎಲ್ಲೇ ಪುನಃ ಒಂಜಿ 10 ವರ್ಷ ದುಂಬು ಇರೇನ್ ತೂತುನ ಅಂದ್ರೆ ಇರನೇ ಪರಿಚಯ ಎಂಕ್ಲೆ ಕ್ಲೀನ್ ಅದು.
ಅಂದ.
ಎಂಕ್ ಬೇರೆ ಸಂದೀಪ್ ಬೇರೆ ಪಂಡೇರು ಅರೆ ತಿಮ್ಮಪ್ಪ ಕುಲಾಲ್ರೆ ಬನ್ನಾಗ ಲೆತಾ ಬಲ್ಲಿ ದಾರಡ್ ಆಮೇಲೆ ಎಂಕ್ ಮನಸ್ಸು ಒಂಜಿ ಪೋಡಿಗೆ ಇತ್ತು ಅದು ಎಂಚ ಚೆಪ್ಪೇರ ದಾನ ಯಾನ್ ಪೋನಾಗ ಸೀಟ್ ಪೂರ ಪಿರ ಮಲ್ತದ ಅರಿಗೆ ಜಾಗ ಜಾಸ್ತಿ ಬೋಡ ಕುಲ್ಲ ಎಂಚ ಪಾತೆರ್ ಅಂದ್ ಅವರ ಪೋಡಿಗೆತ್ತಿದ್ದು ಆ ನಾಟಕ ತೂಪ ಅನ್ಸಿತ್ತು ನಾನು. ಬೊಕ್ಕ ಈರೆ ಅಲ್ಲಿ ಉಂತುದಾರತೆ ಎಂಕ ಬೊಕ್ಕ ಸಡನ್ ಗೊತ್ತಾಂತ ಯಾನ್ ಬೊಕ್ಕ ಪಾತೆರ್ ಜಾನ್ ಫಸ್ಟ್ ಬತ್ತ ಸರ್ ಕುಲ್ಲುಲೆ
ಐದು ಮೇರೆ ಫೋನ್ ಬರ್ತದೆ, ಮೇರೆ ಫೋನ್ ಪಾತ್ರ ನಂಗೆ ಗೊತ್ತಾ?
ಕನ್ಫ್ಯೂಸ್ ಆವೊಂದುಂಡು ಎಂಕ್ ಅತ್ತು.
ನಾನು ಅರೇನು
ಲೊಕೇಶನ್ ಬಂದಾಗ ಬೊಕ್ಕ ಮೇರ್ ಪಡೊಂದುಲ್ಲೆರ್ ಯಾರ್ ಪೋಡಿ ಅಂದ ನಾಟಕ ನಾಟ ಪೋಡಿ ಅಪ್ಪಗಲ್ ಇತ್ತದು ಏಪ ಒಂಜಿ 20 ವರ್ಷ ದುಂಬು ಯಾನ್ ತೂತುನ ನಾಟಕ ಆಂಡ ಬೇರೆ ಮೀಟ್ ಆಯ್ನ ಮಾತ್ರ ಎನ್ನ ಕಾರ್ಡ್ ಫಸ್ಟ್ ಕುಲ್ಲಾಗ ಎಂಕೆ ಪೋಡಿ.
ಆತರ ತುಂಬ ಫೋನ್ ಬರ್ತದೆ, ಆತರ ತುಂಬ ತಿಮ್ಮಪ್ಪುಲ್ಲ ಪರ್ಚೇಸ್ ಮತ್ತೆ ಪನ್ನೊಂದುಲಿ ಮೇರೆ ಕನ್ಫ್ಯೂಸ್ ಆവുಂದು ಯಾವ ಪಿಕಪ್ ಮಂತೆ ಬನ್ಲಿ.
ಪರ್ಚೇಸ್ ಮಲ್ತೆ.
ಪರ್ಚೇಸ್ ಮಲ್ತೆ ಅಂದ.
ಪಂಡ ಇಂಜ ಪಾತೆರ್ದು ಆ ಒಂದು ಇಜ್ಜಿ ಕನ್ಫ್ಯೂಸ್ ಆವೊಂದುಂಡು ಯಾ ಲೊಕೇಶನ್ ಪಾಡೊಂದು ಕೂಡ ಪೋಯಿದ್ದ.
ಇಂಚ ಎಸ್ ಎಸ್ ಶೂಟಿಂಗ್ ಟೇಕ್ ಬರ್ತಾರೆ.